ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅತ್ಯಂತ ಸರಳವಾಗಿರೋ ಮತ್ತು ತೂಕ ಇಳಿಕೆಗೆ ಸಹಾಯ ಮಾಡೋ beetroot Thalli pattu ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಮೊದಲು ನಾನು ಒಂದು ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ನಂತರ ತುರಿದು ಇಟ್ಕೊಂಡಿರೋ ಒಂದು ಕ್ಯಾರೆಟು, ತುರಿದಿರೋ ಒಂದು ಸೌತೆಕಾಯಿ. beetroot Thalli pattu ಅಂದರೆ ಬೀಟ್ರೂಟ್ ಬೇಕೇ ಬೇಕಲ್ವ? ಸೊ ನಾನಿಲ್ಲಿ ಒಂದು ಬೀಟ್ರೂಟ್ನ ತುರಿದು ಹಾಕ್ತಾಯಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಕರಿಬೇವನ್ನು ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕೋದ್ರಿಂದ ಇದು ಒಳ್ಳೆ ಫ್ಲೇವರ್ ಬರುತ್ತೆ. ನಂತರ ಜೀರಿಗೆ ಎರಡು ಸ್ಪೂನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೌತೆಕಾಯಿ ಮತ್ತು ಬೀಟ್ರೂಟ್ನಲ್ಲಿ ಆಲ್ರೆಡಿ ನೀರಿನಂಶ ಇರೋದ್ರಿಂದ ನಾವು ಫಸ್ಟು ಅದೇ ಸಾಕಾಗುತ್ತಾ ಅಂತ ನೋಡ್ಕೊಳ್ಬೇಕು. ಬೈ ಚಾನ್ಸ್ ಅದು ಆಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ನೀರನ್ನ ಮಾತ್ರ ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿಗಿನ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಇಲ್ಲಿ ನಾವು ಬೀಟ್ರೋಟ್ ಹಾಕೋದ್ರಿಂದ ಇದು ಟೇಸ್ಟ್ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ. ನಾವು ಬೀಟ್ರೋಟ್ ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಆ ರೀತಿ ಇರುತ್ತೆ ಈ ತಲೆಪೆಟ್ಟು. ಇದನ್ನು ವಾರಕ್ಕೆ ಒಂದು ಸಾಲಿ ಅಥವಾ ಎರಡು ಸಾಲಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಡಯಟ್ ಮಾಡೋರಿಗೆ ಮತ್ತು ಹೆಣ್ಮಕ್ಳಿಗೆ ಇದು ತುಂಬಾ ಒಳ್ಳೆಯ ರೆಸಿಪಿ. ಈಗ ಆಲ್ಮೋಸ್ಟ್ ಇದು ಕಲಸಿದಾಗಿದೆ. ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಸೆಟ್ ಆಗೋದಕ್ಕೆ ಬಿಡಬೇಕು. ಈಗ ಇಪ್ಪತ್ತು ನಿಮಿಷ ಆಗಿದೆ. ಆಮೇಲೆ ನಾನಿಲ್ಲಿ ಒಂದು ಸಿಲಿಕಾನ್ ರೋಟಿ ಶೀಟ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಕ್ಲೀನಾಗಿ ಸವರ್ಕೊಳ್ಬೇಕು. ಆಮೇಲೆ ಈ ಕಲಸಿಟ್ಟಿರೋ ರೋಟಿ ಹಿಟ್ಟನ್ನ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆಗಳನ್ನಾಗಿ ಮಾಡಿಟ್ಕೊತಾ ಇದ್ದೀನಿ. ಇನ್ನು ಕೆಲವರು ಡೈರೆಕ್ಟಾಗಿ ಇದನ್ನು ತವ ಮೇಲೇ ರೊಟ್ಟಿನೆಲ್ಲ ಹಾಕ್ತಾರೆ. ಬಟ್ ಆಗ ನಾವು ಎರಡು ತವ ಯೂಸ್ ಮಾಡೋದ್ರಿಂದ ಗ್ಯಾಸು ಸಿಕ್ಕಾಪಟ್ಟೆ ಬೇಕಾಗುತ್ತೆ. ನಾವು ಮಾಡಿಟ್ಕೊಂಡಿರೋಂಥ ಉಂಡೆನ ಈ ರೀತಿಯಾಗಿ ಸ್ವಲ್ಪ ತಟ್ಟಿ ನಂತರ ಒಂದು ಪ್ಲಾಸ್ಟಿಕ್ ಶೀಟನ್ನು ತೊಗೊಂಡಿದ್ದೀನಿ. ಅದನ್ನು ಈ ರೊಟ್ಟಿ ಮೇಲೆ ಇಟ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಮಾಡಿ. ಸೊ ಇದು ಒಂದು ಒಳ್ಳೆ ಈಸಿ ಮೆಥಡ್ ಅಂತ ಹೇಳ್ಬೋದು. ನೀವು ಈ ರೀತಿ ಮಾಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಬೇಗನೆ ಆಗುತ್ತೆ. ಈಗ ರೊಟ್ಟಿನ ನಾನು ಬಿಸಿಯಾಗಿರೋ ತವ ಮೇಲೆ ಹಾಕ್ಬಿಟ್ಟು ಇದನ್ನು ಈ ರೀತಿ ಶೀಟ್ನ ಮೆಲ್ಲಕ್ಕೆ ಈಗ ಎತ್ತಬೇಕು. ನಂತರ ರೊಟ್ಟಿ ಮೇಲೆ ಒಂದು ಸ್ಪೂನ್ ಎಣ್ಣೆನೇ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಹೈ ಫ್ಲೇಮಲ್ಲಿ ಬೇಯೋದಕ್ಕೆ ಇಡಬೇಕು. ರೊಟ್ಟಿಯ ಎರಡೂ ಕಡೆಯೂ ನಾವು ಹದವಾಗಿ ಬೇಯಿಸಬೇಕು. ನೀವು ಬೇಕಂದರೆ ತುಪ್ಪ ಕೂಡ ಹಾಕ್ಬೋದು. ನೋಡಿ, ರೊಟ್ಟಿ ರೆಡಿ ಆಗಿದೆ. ಇದನ್ನು ನೀವು ಸಾಂಬಾರು, ಚಟ್ನಿ ಅಥವಾ ಬರೀ ತುಪ್ಪ ಕೂಡ ಸವರ್ಕೊಂಡು ಹಾಗೇ ತಿನ್ಬೋದು. ಮಕ್ಕಳಿಗೆ ಇದನ್ನು ತುಪ್ಪ ಹಚ್ಚಿ ರೋಲ್ ಮಾಡಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.